ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ ಅಂತ. ನಾನು ಸೊಸೈಟಿಯವರು. ನಾನು ಘಟಪ್ರಭಾ ಹತ್ತಿರ ಸಿಂಧಿ ಕುರುಬೆಟ್ಟನ್ನು ಗ್ರಾಮಕ್ಕೆ ಬಂದಿದ್ದೇನೆ.
ಸಿಂಧಿಕೃಪೇಟೆ.
ಸಿಂಧಿ ಕುರುಬೆಟ್ಟ ಗ್ರಾಮದಲ್ಲಿ ನಮ್ಮ ಕಂಪನಿಯ AARON ಕಂಪನಿಯ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ ರೈತರಿದ್ದಾರೆ. ಯಾವ ರೀತಿ ಬಳಕೆ ಮಾಡಿದ್ದಾರೆ ಏನಂತ ಅವರ ಬಾಯಿಂದ ಕೇಳೋಣ. ನಮಸ್ಕಾರ ರೈತರ, ನಿಮ್ಮ ಹೆಸರು ರೀ?
ನಮಸ್ಕಾರ ನಮಸ್ಕಾರ. ಸಿದ್ದಪ್ಪ ಲಕ್ಷ್ಮಣ ಸಂಸುದ್ದಿ ಅಂತ.
ಸೌಸುದ್ದಿ ಅಂತ ಹೇಳ್ರಿ.
ಹಾಂ ರೀ, ಸಿಂಧಿಕೃಪೇಟೆ ರೀ.
ಊರು ಯಾವ ರೀ? ಸಿಂಧಿ ಕುರುಬೆಟ್ ರೀ. ಈ ನಮ್ಮ ಕಂಪ್ನಿವ ನೀವು AARON ಕಂಪ್ನಿ kaneton, stick top ರೀ, soloton ಮತ್ತು ಗೊಬ್ಬರ ಬಳಕೆ ಮಾಡಿದ್ರ ಯಾವ ರೀತಿ ರಿಸಲ್ಟು ಏನು ಸ್ವಲ್ಪ ಹೇರಲ್ಲ.
ಈಗ ರಿಸಲ್ಟ್ ಚಲೋ ಐತ್ರಿ. ಈಗ ನನಗಂತೂ ಮೊದಲು ಏನು ಗೊತ್ತಿರಕ್ಕಿಲ್ಲ ರೀ.
ಹಾಂ ರೀ,
ಇಲ್ಲಿ ನಮ್ಮ ಹೊಲದ ಬಾಜುಕ ಕಿರಣ್ ಕಂಡುಗಳು ಅಂತ ಹೇಳ್ದಾನ್ರಿ, ಅವರ ಉಪಯೋಗ ಮಾಡಿದ್ರಿ.
ಹಾಂ ರೀ,
ಅವ್ರು ಮಾಡಂತ್ಲೆ ಹೇಳಂತ್ಲೆ ನಾ ನಿಮಗೆ ಈ ಸಾಹೇಬ್ರಿಗೆ ಫೋನ್ ಮಾಡಿ ಕಿಶಿಂದ ಅದನ್ನು ಅಲ್ಲಿ ಮುಗುಳ್ಕೊಡ್ ಮಠಕ್ಕೆ ಹೋದಾಗ ಅವ್ರು ಕೊಟ್ಟಿದ್ರು.
ಹಾಂ ರೀ,
ಅದನ್ನು ತೊಗೊಂಬಂದು ಈ ಕಬ್ಬಿಗೆ ಬಿಟ್ಟೇನಿ ರೀ.
ಹಾಂ ರೀ.
ಈಗ ಬಿಟ್ಟು ಒಂದು 15 ದಿವಸ ಆತು ರೀ.
15 ದಿವಸ ಆತು ರೀ.
15 ದಿವಸ ಒಳಗೆ ಮೊದಲಂತೂ ಏನು ಒಂದು ಮರಿ ಕಾಣ್ತಿರ್ಕಿಲ್ಲ ರೀ.
ಹಾಂ ರೀ,
ಈಗ ಒಂದು 11 11 ಮರಿ ತನಕ ಒಡ್ಯಾಕ್ತಾವ್ರಿ.
ಹಾಂ ರೀ,
ಒಂದು 11 ಅದಾವೆ ರೀ, ಒಂದು 12 ಅದಾವೆ, ಒಂದು 7 8 ಅದಾವೆ ರೀ.
ಹಾಂ ಹಾಂ ರೀ.
ಒಡ್ಯಾತ ಇನ್ನೂ ಒಡಿಯೋದ್ರೊಳಗೆ ಅದಾವೆ ರೀ.
ಈಗ 15 ದಿವ್ಸನಾಗ kaneton ಮತ್ತು ಸ್ಟಿಕ್ ಟಾಪು ಎಲ್ಲ ಡ್ರಿಂಚಿಂಗ್ ಮಾಡಿದ್ರಿ.
ಡ್ರಿಜ್ಜಿಂಗ್ ಮಾಡೇವ್ರಿ.
ಹಾಂ, 15 ದಿವ್ಸನಾಗ ಗ್ರೋತ್ ಆಯ್ತು ರೀ.
ಹಾಂ ರೀ.
ಎಲ್ಲರೂ ಏನೈತಿ ರೀ ಇದು ಪ್ಲಾಟಿಗೆ ರೀ?
ಈ ಮೊದಲೇ ಮರಿ ಅದು ಏನು ಒಡ್ಯಾಂಗಿಲ್ಲ, ಇದು ಏನಾರು ಯಾವ್ದಾರು ಒಂದು ಔಷಧಿ ಯೂಸ್ ಮಾಡತ್ತ ಅನ್ನಕತ್ರಿ.
ಹಾಂ ರೀ,
ಅನ್ನತ್ಲೆ ಕಿರಣ ಹೇಳಿದ್ರು ನನಗೆ. ಕಿರಣ್ ಹೇಳಂತಲೇ ನಾ ಇದನ್ನು ಮಾಡಿ
ಹಾಂ. ಮೂವು ಕೂಡ ಮಠಕ್ಕೆ ಬಂದು ನೀವು ಹೋದ್ರಿ.
ನಾನೇ ಹೋದೇನು ರೀ.
ಹಾಂ, ಫೋನ್ ಹಚ್ಚಿರಿ ಹಿಂಗೆ ಹಿಂಗೆ ರೀ ಔಷಧಿ ಬೇಕಾಯ್ತು ಅನ್ನತ್ಲೆ ಬಾ ಅಂತ ಹೇಳ್ರಿ ನಾನು ನಿಮಗೆ.
ಹ್ಞೂ ಹಾಂ ರೀ.
ಮೂವು ಕೂಡ ಮುತ್ಯಾನ ಮಠಕ್ಕೆ ಬಂದು ಹಾಂ ರೀ, ಹಾಂ ರೀ.
ಅಲ್ಲಿ ಅಮಾವಾಸ್ಯೆ ದಿವ್ಸ ಬಂದು ಕೊಟ್ಟಿರಲ್ಲ. ಹ್ಞೂ
ಈಗ ನಾವು ಮಾಡಿ ಎಷ್ಟು ದಿವಸ ಆತಿರೋದಕ್ಕೆ? 15 ದಿವಸ ಆತಲ್ರಿ.
ಈಗ 15 ಒಂದು 20 ದಿವ್ಸ ತನಕ ಆತು ನೋಡ್ರಿ.
ಈಗ ಅಮಾಸಿ ದಿನ ತಂದ್ರಿ, ತಂದು 4-5 ದಿವಸ ಮಾಡ್ಯಾರಿ.
ನೀವು ಅಮಾವಾಸ್ಯೆ ತೊಗೊಂಡ್ರೆ 4-5 ದಿವ್ಸ ಆದ ನಂತರ ಮಾಡೀವ್ರಿ.
ಹಾಂ ರೀ.
ಅಂದ್ರೆ ಈಗ ಒಂದು 10-15 ದಿವ್ಸ ಆತು ನೋಡ್ರಿ.
ಏನು ಮರಿ ಐತೆ ಎನಸ್ರಲ್ಲ ಕಾಕ, ಎಷ್ಟೆಷ್ಟು ಮರಿ ಐತಿ ಎನಸ್ರಲ್ಲ ಅಂದೆ.
ಇದ್ರಿ
ಆ ಬಾಟ್ಲೆ ತಳಗಿರಿ ಅಲ್ಲಿ.
ಇದು ನೋಡ್ರಲ್ಲ, ಇದ್ರ 1 ರೀ, 2, 3 ರೀ, 3, ಇದು 4 ರೀ, 5 ರೀ, 6 ರೀ, 7, 8, 9, 10, 11 ರೀ.
ಹಾಂ ರೀ, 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 ಹಾಂ ರೀ. 11.
ಇದಂತೂ ಹಚ್ಚಿದ ಕಬ್ಬು ರೀ ಅದು.
ಈ ನಿಮ್ಮ ಹಚ್ಚಿದ ಕಪ್ ರೀ 11 ಮರಿ ಐತ್ರಿ.
ಹ್ಞೂ ಹಾಂ ರೀ.
ಇನ್ನೂ ಸ್ಟಾರ್ಟ್ ಐತ್ರಿ ಮರಿ ರೀ.
ಇನ್ನು ಮತ್ತೆ ಸ್ಟಾರ್ಟ್ ಐತ್ರಿ.
ಇನ್ನ ಮರಿ ಸ್ಟಾರ್ಟ್ ಐತ್ರಿ.
ಐತ್ರಿ.
ನೋಡ್ರಿ ಅಲ್ಲಿ ಇನ್ನ ಇಲ್ಲಂದ್ರೆ 2-3 ಮರಿ ಬರ್ತೈತ್ರಿ.
ಹ್ಞೂ ಬರ್ತೈತ್ರಿ.
ಈಗ ಆಲ್ರೆಡಿ ಈಗಾಗಲೇ ನೀವು ಅನೇಕ ಕಂಪ್ನಿ ಯೂಸ್ ಮಾಡ್ಯಾರಿ.
ಹ್ಞೂ ಮಾಡೀವ್ರಲ್ಲ.
ಏನೋ ಬೇರೆ ಕಂಪ್ನಿ ಅಂತ ಹೇಳಿದ್ರಿ, ಒಂದು 5 ಎಕರೆಗೆ ಮಾಡ್ಯಾರಿ ಅಂತ ಹೇಳ್ರಿ.
ಹಾಂ ಮಾಡಿದ್ದು.
ಅದಕ್ಕೆ ಇದಕ್ಕೆ ಹೆಂಗೆ ಅನಿಸ್ತೈತ್ರಿ ನಿಮಗೆ?
ಇಲ್ಲ, ನನಗೆ ಅದಕ್ಕಿಂತನೂ ಇದು ಒಂದು ಸ್ವಲ್ಪ ರಿಸಲ್ಟ್ ಚಲೋ ಅನ್ಸಾಕೈತ್ರಿ.
ಹಾಂ ರೀ,
ಅದಕ್ಕೆ ನೋಡೋಣ ಅಂತೇಳಿ ಇದನ್ನು ಒಮ್ಮೆ ಉಪಯೋಗ ಮಾಡ್ಬೇಕಂತೇಳಿ ಮಾಡೇನಿ ರೀ ನಾ.
ಮಾಡಿದ್ರಿ. ಈ ಹಾಂ ರೀ,
ಹಾಂ, ಈಗ ಅದಕ್ಕಾಗಿ ರೀ ಈಗ ಅಲ್ಲಿ ಮತ್ತೊಂದು 5 ಎಕರೆಗೆ ಯೂಸ್ ಮಾಡ್ಬೇಕಂತೇಳಿ ಅದಕ್ಕೆ ನಾನು ನಿಮ್ಗೆ ಫೋನ್ ಮಾಡಿ ಕಿಶಿಂದ ತರ್ಸೇನಿ.
ಹಾಂ ರೀ, ಹಾಂ. ಒಟ್ಟು ನಿಮ್ಗೆ ಚಲೋ ಅನಿಸೈತ್ರಿ.
ಚಲೋ ಅನ್ಸಿದ್ರಿ ರಿಸಲ್ಟ್.
ಈ ನರ್ಸರ್ ಅವ್ರು ಏನು ಅನ್ನತ್ತಾರ ಇದು ನೋಡ್ರಿ.
ನರ್ಸರಿ ಅವ್ರು ಏನಾಗ್ತಾರೆ, ಇದನ್ನ ನೋಡಿ ಅವ್ರ ಇಲ್ಲ ನಮ್ಗೊಂದು ಸ್ವಲ್ಪ ಸಾಹೇಬ್ರನ್ನ ಪರಿಚಯ ಮಾಡಿ ಕೊಡ್ರಿ, ನಾವು ಇದನ್ನ ಸೇಲ್ ಮಾಡಕ್ಕೆ ಹಚ್ತೇನೆ ರೀ ಅಂತೇಳಿ ಅನ್ನಾಗ್ತಾನೆ ಹೇಳ್ತಾನೆ ಅಂತ ಅನ್ನಾಗ್ತಾರೆ.
ಹಾಂ ರೀ, ಹಾಂ. ಎಲ್ಲ ರೈತ್ರಿಗೆ ಹೇಳತ್ನು. ಹಾಂ, ನಾ ಫೋನ್ ಹಾಂ ಅಂದ್ರ ಅವ್ರ. ಹಾಂ, ಈಗ ಚಲೋ ಅನ್ಸೈತ್ರಿ.
ಚಲೋ ಅನ್ಸೈತಿ, ಚಲೋ ಆಯ್ತು ಅನ್ನತ್ತಾರ.
ಎಲ್ಲರೂ ಬಂದು ನೋಡಂತ್ಲೆ ಪ್ಲಾಟ್ ಏನು ಅನ್ನತ್ತಾರ ರೀ? ಚಲೋ ಐತೆ ಅನ್ನತ್ತಾರ ರೀ. ಆಯ್ತು, ಎಷ್ಟು ಎಕರೆ ಪ್ಲಾಟ್ ರೀ ಅದ?
ಇದು 1 ಎಕರೆ ಐತ್ರಿ ಇದು.
1 ಎಕರೆಗೆ ಯೂಸ್ ಮಾಡಿರಿ, ಚಲೋ ಅನ್ಸತ್ಲಿ. ಈಗ ಮತ್ತೆ 5 ಎಕರೆ ತಂದು ಕೊಟ್ಟೇನ್ರಿ ನಿಮಗೆ.
ಚಲೋ ಅನ್ಸೈತಿ. ಹಾಂ, 5 ಎಕರೆ.
ಅದೆಲ್ಲಿ ಐತೆ ಪ್ಲಾಟ್? 5 ಎಕರೆ ಇರುವಂಥ ಪ್ಲಾಟ್ ರೀ.
ಅದು ಯರಗಟ್ಟಿ ತಾಲೂಕು ಯರ್ಜೇರಿ ಆಗೈತ್ರಿ ಅದು.
ಯರಗಟ್ಟಿ ತಾಲೂಕ್ನಾಗ ಐತೇನು ರೀ?
ಹಾಂ ರೀ.
ಹಾಂ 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 ರೀ.
ಎಲ್ಲಕ್ಕೂ ಮರಿ ಸೇಮ್ ಐತ್ರಿ ಒಟ್ಟ.
ಸೇಮ್ ಐತ್ರಿ, ಮರಿ ಸೇಮ್ ಐತ್ರಿ.
ಹಾಂ, ಮರಿ ಒಟ್ಟ ಎಲ್ಲ.
ಮತ್ತು ಫ್ಲವರ್ದಾಗ ರೀ, ಫ್ಲವರ್ ಇರ್ತೈತಿಲ್ಲ, ಇನ್ನೂ ಜಾಸ್ತಿ ಬರ್ತೈತ್ರಿ ಮರಿ ಇದು.
ಹಾಂ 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 ಫ್ಲವರ್ ಐತನಂತ ಈ ರೀತಿ ಬಂದೈತ್ರಿ ಅದು.
ಹಾಂ ರೀ,
ಫ್ಲವರ್ ಇಲ್ಲ ಅಂದ್ರೆ ಮತ್ತೆ ಜಾಸ್ತಿ ಆಕೈತ್ರಿ ಮರಿ.
ಆಕೈತ್ರಿ. ಅದಕ್ಕೆ ಈಗ ಇದನ್ನ ಫ್ಲವರ್ ಆದ ನಂತರ ಇನ್ನೊಮ್ಮೆ ಏನು ಮಾಡ್ಬೇಕೇನ್ರಿ ಅದನ್ನು?
ಹಾಂ, ಫ್ಲವರ್ ಆದ ನಂತರ ಮತ್ತೊಂದು ಡ್ರಿಂಚಿಂಗ ಸ್ಪ್ರೇ ಮಾಡೋದ್ರಲ್ಲ.
ಆಯ್ತು ಆಯ್ತು, ಅದನ್ನ ಇನ್ನೊಮ್ಮೆ ಮಾಡಿ ನೋಡೋಣ ರೀ.
ಈ ನಮ್ಮ ಕಂಪ್ನಿ ಬಗ್ಗೆ ನಿಮಗೆ ಅಭಿಪ್ರಾಯ ಏನು, ಈ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಚಲೋ ಇಲ್ರಿ, ಕಂಪ್ನಿ ಚಲೋ ಐತ್ರಿ.
ಹ್ಞೂ,
ನಮ್ಗೆ ರಿಸಲ್ಟ್ ಚಲೋ ಅನ್ಸೈತೆ ಅಂದ ಕೂಡಲೇ ನಾವು ಅದನ್ನು ಹೊಳ್ಳಿ ತರಿಸೋದು ಅಂದ್ರೆ ನೀವು ಅದನ್ನು ವಿಚಾರ ಮಾಡ್ಕೊರಲ್ಲ, ಅದನ್ನೇ ನಾವು ಏನು ಹೇಳ್ಬೇಕಾದ್ದಿಲ್ಲ ರೀ.
ಆಯ್ತು ಆಯ್ತು.